GUDIBANDE taluk ಕಚೇರಿಯಲ್ಲಿರುವ ಶಾಸಕರ ಕೊಠಡಿಯಲ್ಲಿ ಇಂದು ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿ, ಕಂದಾಯ ಇಲಾಖೆಗೆ ಸಂಬಂಧಿಸಿ ತಹಶೀಲ್ದಾರ್ ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಕೆಲವರು ಪಕ್ಷಪಾತ ಧೋರಣೆ ಮಾಡುತ್ತಿರುವ ಬಗ್ಗೆ ದೂರುಗಳು ಬಂದಿದ್ದು, ಲೋಕಸಭಾ ಚುನಾವಣೆ ಮುಗಿದ ಬಳಿಕ ದೂರುದಾರರನ್ನು ಹಾಗೂ ಅಧಿಕಾರಿಯನ್ನು ವಿಚಾರಿಸಿ ಕ್ರಮ ಜರುಗಿಸಲಾಗುವುದು ಎಂದರು. ಸಭೆಗೆ ಅರ್ಜಿಗಳನ್ನು ಹೊತ್ತು ತಂದಿದ್ದ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಶಾಸಕರ ಗಮನಕ್ಕೆ ತಂದು ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವಂತೆ ಮನವಿ ಮಾಡಿದರು.
ಸಾರ್ವಜನಿಕರ ಅಹವಾಲು ಸ್ವೀಕರಣೆ ಮಾಡಿದಾಗ ಸುಮಾರು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಸುಮಾರು ಅರ್ಜಿಗಳು ಬಂದಿದೆ. ಮತ್ತು ಕೆಲವು ನಮ್ಮ ಒಂದು ನಿಗಮದಿಂದ ಸಾಲಗಳು ಬೇಕು ಅಂತ ಅರ್ಜಿ ಬಂದಿದೆ. ಕೆಲವು ಸ್ಮಶಾನಕ್ಕೆ ಕಾಂಪೌಂಡ್ಸ್ ಬೇಕು ಅಂತ, ಕೆಲವು ದೇವಾಲಯಗಳ ಬಗ್ಗೆ ಮತ್ತು ಈ ಸೊತ್ತು ಬಗ್ಗೆ ತಕರಾರು ಬಂದಿದೆ. ಇನ್ನು ಸುಮಾರು ಅರ್ಜಿಗಳು ಬಂದಿದೆ. ಅಧಿಕಾರಿಗಳನ್ನ ಪಕ್ಕದಲ್ಲಿ ಇಟ್ಕೊಂಡು ಎಲ್ಲರನ್ನು ಕರೆದು ಅವ್ರ ಸಮಸ್ಯೆ ಏನಿದೆ ಸ್ಥಳದಲ್ಲೇ ಮ್ಯಾಕ್ಸಿಮಮ್ ಇತ್ಯರ್ಥ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಕಿರುಕುಳ ಕೊಡ್ತಾ ಇದ್ದೇನೆ ಅಂತ ಒಂದು ಅರ್ಜಿ ಬಂದಿದೆ. ನಾನು ಸ್ಥಳದಲ್ಲೇ THO phone ಮಾಡಿದ್ದೀನಿ. ಮತ್ತು ಇಲ್ಲಿರುವಂಥ ಆಡಳಿತಾಧಿಕಾರಿಗೆ ನಾನು ಲೆಟ್ರ್ ಕೊಡ್ತಾ ಇದ್ದೀನಿ, ಸೂಕ್ತ ಕ್ರಮ ತಗೋಬೇಕು ಅಂತ. ಅವ್ರು ನೋಟಿಸ್ ಕೊಟ್ಟ ಮೇಲೆ ಬಂದ ಮೇಲೆ ವಿಚಾರಣೆ ಮಾಡಿ ಅಂಥ ದೂರುಗಳು ಬಂದರೆ ಅವನು ಇಲ್ಲಿಂದ ಎತ್ತಂಗಡಿ ಮಾಡೋ ಕೆಲಸ ಮಾಡ್ತೀನಿ. ಆದೇಶ ಮಾಡುವಾಗ ನಾನು ವಿರುದ್ಧವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ನಾನು ಈ ಲೋಕಸಭೆ ಎಲೆಕ್ಷನ್ ಆಗೋ ತನಕ ನೋಡಿ ಅವ್ರನ್ನೂ ಕರೆದು ಎಲೆಕ್ಷನ್ ಆದಮೇಲೆ ಯಾಕೆ ಹಿಂಗಾಗ್ತಾಯಿದೆ, ಏನು ಪ್ರಾಬ್ಲಮ್ ಆಗ್ತಾಯಿದೆ ತಮ್ಮಿಂದಲೂ ಮಾಹಿತಿ ಪಡೆದು ನನ್ನ ನಿರ್ಧಾರ ಮಾಡಿ.
ಇನ್ನು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎನ್ ಮಾನೀಶಾ, ತಾಲೂಕು ಪಂಚಾಯಿತಿ ಇಒ ಹೇಮಾವತಿ, ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಬಾ ಶಿರಿನ್, ಆರಕ್ಷಕ ಠಾಣೆಯ ಎಸ್ಐ ನಯಾಜ್ ಬೇಗ್, ಕಂದಾಯ ಇಲಾಖೆಯ ಸಿಬ್ಬಂದಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಾರ್ವಜನಿಕರು ಮಾತನಾಡಿದರು. Mohan Kumar, CTV news, Gudibande.